ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಹಿಂದೂಗಳಿಗೆ ಯುಗಾದಿಯು ಹೊಸ ವರ್ಷ, ವಸಂತ ಋತು, ಚೈತ್ರ ಮಾಸದ ಮೊದಲ ದಿನವಾದ ಪಾಂಡ್ಯದಿಂದ ಹೊಸ ಪಂಚಾಂಗವು ಅಸ್ತಿತ್ವಕ್ಕೆ ಬರುತ್ತದೆ. ಅಂದಿನಿಂದ ಸಂಕಲ್ಪಗಳಲ್ಲಿ ಹೊಸ ಸಂವತ್ಸರದ ಹೆಸರು ಹೇಳಲಾಗುತ್ತದೆ. ನಿಮಗೆಲ್ಲರಿಗೂ ತಿಳಿದಿರುವಂತಹ ವಿಶ್ವವಸು ಸಂವತ್ಸರವು ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಒಂದು ವರ್ಷದ ಯಾವ ರೀತಿಯಾದ ಲಾಭವನ್ನು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಈ ಒಂದು ಯುಗಾದಿ ಹಬ್ಬದಿಂದ ಪಡೆದುಕೊಳ್ಳುತ್ತಾರೆ, ಯಾವ ರಾಶಿಯವರಿಗೆ ಬೇವು, ಯಾವ ರಾಶಿಯವರಿಗೆ ಬೆಲ್ಲ ಎಂದು ತಿಳಿದುಕೊಳ್ಳೋಣ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರೂ ಕೂಡ ಕಷ್ಟಪಡುವುದು ಜೀವನದಲ್ಲಿ ಒಂದು ಏಳಿಗೆಯನ್ನು ಕಾಣಬೇಕು, ದೊಡ್ಡ ಮಟ್ಟದಲ್ಲಿ ನಾವು ಯಶಸ್ಸನ್ನು ಸಾಧಿಸಬೇಕು ಅಂತ ಆಸೆಯನ್ನು ಪಡ್ತಾರೆ. ಆದರೆ ಯಾವುದೇ ವ್ಯಕ್ತಿ ಆಗಲಿ, ಗ್ರಹಗಳು ಕೂಡ ಅದೃಷ್ಟವೂ ಕೂಡ ನಮಗೆ ಬೆಂಬಲವನ್ನು ಕೊಟ್ಟಾಗ ಮಾತ್ರ ನಾವು ದೊಡ್ಡ ಮಟ್ಟದ ಸ್ಥಾನವನ್ನು ತಲುಪಬಹುದು. ನೀವು ಬಹಳಷ್ಟು ಜನಗಳನ್ನು ನೋಡಿರ್ತೀರ, ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಅವ್ರು ಎಷ್ಟೇ ಕಷ್ಟಪಟ್ಟರು ಕೂಡ, ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಎಲ್ಲವೂ ವಿಫಲ ಆಗುತ್ತೆ. ಏನಕ್ಕೆ ಕಾರಣ ಅಂತ ಅಂದರೆ ಗ್ರಹಗಳ ಕೆಲವೊಂದಿಷ್ಟು ದೋಷಗಳು ಅಂತಲೇ ಹೇಳಬಹುದು. ಗ್ರಹಗಳ ಬದಲಾವಣೆ ಆಗಿರ್ಬೋದು. ಜೀವನದಲ್ಲಿ ಅದೃಷ್ಟ ಇಲ್ಲ ಅಂದರೆ ನಾವು ಯಾವುದೇ ರೀತಿಯ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ನಾವು ಯಶಸ್ಸನ್ನು ಗಳಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳಲಾಗುತ್ತದೆ. ಅದೇ ರೀತಿಯಾಗಿ ಈ ಒಂದು ಸಮಯದಲ್ಲಿ ಈ ಒಂದು ವರ್ಷದ ಹೊಸ ವರ್ಷದ ಯುಗಾದಿಯಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಗುರು, ಶನಿ, ರಾಹು ಮತ್ತು ಕೇತು ಗ್ರಹಗಳ ಸಂಚಾರವು ಅತಿ ಮುಖ್ಯವಾಗುತ್ತದೆ. ವಿಶ್ವವಸು ಸಂವತ್ಸರವು 2025ರ ಮಾರ್ಚ್ 30ರಂದು ಆರಂಭವಾಗುತ್ತದೆ. 2025ರ ಮಾರ್ಚ್ 29ರ ಬಳಿಕ ಕೆಲವು ಗ್ರಹಗಳ ರಾಶಿ ಪ್ರವೇಶವನ್ನು ಮಾಡುತ್ತವೆ. ಇದರಿಂದಾಗಿ ಮೀನಾದಲ್ಲಿ ರಾಹು, ಕನ್ಯಾ ರಾಶಿಯಲ್ಲಿ ಕೇತು ಸಂಚರಿಸುತ್ತಾರೆ. ಈ ಗ್ರಹಗಳ ನಡುವೆ ಅನ್ವಯದ ವರ್ಷ ಅಂತಲೇ ಹೇಳಬಹುದು. ಈ ಒಂದು ಅನ್ವಯದ ವರ್ಷ ಭವಿಷ್ಯವನ್ನು ನಿರ್ಧರಿಸಬೇಕಾಗುತ್ತದೆ. ನಕ್ಷತ್ರವನ್ನು ತಿಳಿಯದೇ ಇರುವವರು ರವಿಯನ್ನು ಆಧರಿಸಿ ವರ್ಷ ಭವಿಷ್ಯವನ್ನು ಅನ್ವಯಿಸಿಕೊಳ್ಳಬಹುದು. ವ್ಯಕ್ತಿಯ ನೆಲೆಯಲ್ಲಿ ಭವಿಷ್ಯವನ್ನು ಖಚಿತವಾಗಿ ಹೇಳಲು, ಸರಿಯಾದ ನಿರ್ಣಯಕ್ಕೆ ಬರಲು ಜನ್ಮ ಜಾತಕದ ಫಲವನ್ನು ಪರೀಕ್ಷಿಸಬೇಕಾಗುತ್ತದೆ. 2025ರ ಮಾರ್ಚ್ 29ರವರೆಗೂ ಕೂಡ ಕೋದಿನಾಮ ಸಂವತ್ಸರ ಅಸ್ತಿತ್ವದಲ್ಲಿ ಇರುತ್ತಿತ್ತು. ಆ ನಂತರ ಅಂದರೆ 2025ರ ಮಾರ್ಚ್ 30ರ ಭಾನುವಾರ ಬರುವ ಯುಗಾದಿ ಹಬ್ಬದಿಂದ ವಿಶ್ವವಸು ಸಂವತ್ಸರ ಚಾಲ್ತಿಗೆ ಬರುತ್ತದೆ. ಇಲ್ಲಿರುವ ರಾಶಿಯವರಿಗೆ ಇನ್ನು ಮುಂದೆ ಒಂದು ವರ್ಷಗಳವರೆಗೂ ಕೂಡ ಗ್ರಹಗಳ ಸಂಚಾರವನ್ನು ಲೆಕ್ಕಾಚಾರ ಹಾಕಿ ಯಾವ ರಾಶಿಯವರಿಗೆ ಅತ್ಯಂತ ಶುಭ, ಯಾವ ರಾಶಿಯವರು ಅದೃಷ್ಟವನ್ನು ಬರಮಾಡಿಕೊಳ್ಳುತ್ತಾರೆ, ಈ ಯುಗಾದಿ ಹಬ್ಬದಿಂದ ಈ ರಾಶಿಯವರಿಗೆ ಏನೆಲ್ಲ ಅದೃಷ್ಟ ಇದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜಾತಕಗಳನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಓಂ ಶ್ರೀ ಅಷ್ಟಮಂಗಳ ಜ್ಯೋತಿಷ್ಯ ಪೀಠ ಪಂಡಿತ್ ಶ್ರೀ ಸುದರ್ಶನ್ ಜೋಶಿ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಆರೋಗ್ಯ ಸಮಸ್ಯೆ, ಹಣಕಾಸಿನಲ್ಲಿ ತೊಂದರೆ, ಅತ್ತೆ ಸೊಸೆ ಕಿರಿಕಿರಿ, ಶತ್ರುನಾಶ, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ಮಂತ್ರದಲ್ಲಿ ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಕೋರ್ಟ್ ಕೇಸ್, ಇನ್ನು ನಿಮ್ಮ ಜೀವನದ ಅನೇಕ ಗುಪ್ತ ಸಮಸ್ಯೆಗಳಿಗೆ ಎಲ್ಲಿದೆ ಶಾಶ್ವತ ಪರಿಹಾರ? ಕೇವಲ ಒಂದೇ ದಿನದಲ್ಲಿ ಪರಿಹಾರ ಶತಸಿದ್ಧ. ಈಗಲೇ ಕರೆ ಮಾಡಿ. Mobile number 9591430662.
ಹೌದು, ಮೊದಲನೆಯ ರಾಶಿ ಬಂದು ಮೇಷರಾಶಿ. ನಿಮ್ಮ ನಿರೀಕ್ಷೆಗೂ ಮೀರಿದ ಶುಭ ಫಲಗಳು ಈ ಒಂದು ಯುಗಾದಿಯಿಂದ ದೊರೆಯುತ್ತವೆ. ಆದರೆ ಆರಂಭಿಸಿದ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗುತ್ತವೆ. ಸಣ್ಣ ಪುಟ್ಟ ಮಕ್ಕಳ ಜೀವನಗಳಲ್ಲಿ ಬದಲಾವಣೆಗಳು ಇರುತ್ತದೆ. ಆದಾಯದಲ್ಲಿ ಕೊರತೆ ಕಾಣುವುದಿಲ್ಲ. ಆದರೆ ಹಣದ ಉಳಿಕೆ ಸಾಧ್ಯವಾದಷ್ಟು ಸ್ವಲ್ಪ ಕಷ್ಟ ಅಂತಲೇ ಹೇಳಬಹುದು. ಜನಪ್ರಿಯತೆ ಮತ್ತು ಗೌರವ ತಾನಾಗಿಯೇ ಲಭಿಸುತ್ತದೆ. ಆಪ್ತರ ಸಂಖ್ಯೆ ಬಹಳ ಕಡಿಮೆ ಇರೋದ್ರಿಂದ ನೀವು ಎಲ್ಲದರಿಂದಲೂ ದೂರ ಉಳಿಯುವುದು, ಅಂತರವನ್ನು ಕಾಪಾಡಿಕೊಳ್ತೀರಾ ಈ ಒಂದು ಸಮಯದಲ್ಲಿ ಅಂತಲೇ ಹೇಳಲಾಗುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಒಂದು ಸ್ವತಂತ್ರವಾಗಿ ಸಂಪಾದಿಸಬೇಕು, ಸುಲಭವಾದ ಹಾದಿಯನ್ನು ಹುಡುಕಬೇಕು ಅಂತ ಬಹಳಷ್ಟು ಕಷ್ಟನ ಪಡ್ತೀರಾ. ಆದರೆ ನಿಮ್ಮಲ್ಲಿ ಇರುವಂತಹ ಬುದ್ಧಿವಂತಿಕೆಯಿಂದ ನೀವು ಯಾವುದೇ ಕೆಲಸ ಕೊಟ್ಟರು ಅಚ್ಚುಕಟ್ಟಾಗಿ ಮಾಡುವಂತಹ ಶಕ್ತಿಯನ್ನು ಹೊಂದಿರ್ತೀರಾ. ಸ್ತ್ರೀಯರ ಆರೋಗ್ಯದಲ್ಲಿ ತೊಂದರೆಗಳು ಕಂಡುಬರುವ ಸಾಧ್ಯತೆ ಇರೋದ್ರಿಂದ ಸಣ್ಣ ಪುಟ್ಟ ಸಮಸ್ಯೆಗಳಾದ ತಕ್ಷಣ ನೀವು ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ ಅಂತ ಹೇಳಲಾಗುತ್ತದೆ. ಯೋಚಿಸದೆ ಯಾವುದೇ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ. ಇದರಿಂದ ವಿವಾದಗಳು ಉಂಟಾಗುತ್ತದೆ. ಕೌಟುಂಬಿಕ ಜೀವನ ಸುಖವಾಗಿ ಸಾಗುತ್ತದೆ. ಉದ್ಯೋಗದ ವಿಚಾರದಲ್ಲಿ ದೂರದ ಸ್ಥಳಕ್ಕೆ ತೆರಳುತ್ತೀರಾ. ಅಷ್ಟೇ ಅಲ್ಲದೆ ಮೇಲಾಧಿಕಾರಿಗಳನ್ನು ಭೇಟಿ ಮಾಡೋದ್ರಿಂದ ನಿಮಗೆ ಕೆಲವೊಂದಿಷ್ಟು ಅನುಮಾನಗಳು, ಡೌಟ್ಗಳು ದೂರ ಆಗುತ್ತೆ ಅಂತಲೇ ಹೇಳಬಹುದು. ನಿಮ್ಮ ವೃತ್ತಿಪರ ಜೀವನದಲ್ಲಿ ಯಶಸ್ಸನ್ನು ಈ ಒಂದು ಯುಗಾದಿಯಿಂದ ಕಂಡುಕೊಳ್ಳಬಹುದು. ನಿಮ್ಮ ರೀತಿ ನೀತಿಗಳು ಮಕ್ಕಳಿಗೆ ಸ್ವಲ್ಪ ಇಷ್ಟ ಆಗೋದಿಲ್ಲ. ನೀವು ಮಕ್ಕಳನ್ನು ಸ್ಟ್ರಿಕ್ಟಾಗಿ ಬೆಳೆಸಬೇಕು ಅನ್ನುವಂತಹ ತರಾತುರಿಲಿ ಮಕ್ಕಳಿಗೆ ಪ್ರೀತಿನ ಕೊಡೋದನ್ನ ಕಡಿಮೆ ಮಾಡಿರ್ತೀರ. ಆದರೆ ಮೇಷರಾಶಿಯವರು ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ರೀತಿಯ ಅತಿಯಾದ ಆಸೆ ನಿಮಗೆ ಇರೋದಿಲ್ಲ. ಆದರೂ ಕೂಡ ಹೊಂದಾಣಿಕೆಯ ಗುಣ ನಿಮಗಿರುತ್ತೆ. ಎಲ್ಲವನ್ನ ಸರಿದೂಗಿಸ್ಕೊಂಡು ಹೋಗಬೇಕು ಅನ್ನೋ ಆಸೆಯಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಎಲ್ಲವನ್ನ ಒಂದು ಜವಾಬ್ದಾರಿಗಳನ್ನ ತಲೆ ಮೇಲೆ ಹೊತ್ಕೊಂಡು ಈ ಒಂದು ವರ್ಷ ನೀವು ಎಲ್ಲವನ್ನ ನಿಭಾಯಿಸುವಲ್ಲಿ ಯಶಸ್ಸನ್ನು ಗಳಿಸ್ಕೊಳ್ತೀರಾ. ಮುಂದಿನ ರಾಶಿ ಬಂದು ಮಿಥುನ ರಾಶಿ. ಆದಾಯವಿದ್ದರೂ ಹಣವನ್ನು ಉಳಿಸಲು ಆಗೋದಿಲ್ಲ. ಮನಸ್ಸಿನಲ್ಲಿ ಅನವಶ್ಯಕ ಯೋಚನೆ ಬರ್ತಾ ಇರುತ್ತೆ. ಹಿರಿಯರ ಬಗ್ಗೆ ಕಾಳಜಿ ಇರುತ್ತೆ. ಆಗ ವೇಳೆಯನ್ನ ಸಮಾಧಾನವಾಗಿ ನಿರ್ವಹಿಸಬೇಕಾಗುತ್ತೆ. ಮಕ್ಕಳ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಉಂಟಾಗುತ್ತದೆ. ದೇವತಾ ಕಾರ್ಯಗಳಲ್ಲಿ ಈ ಒಂದು ವರ್ಷ ಪೂರ್ತಿ ಭಾಗವಹಿಸ್ತೀರಾ. ಸಮಾಜದ ಹಿರಿಯ ವ್ಯಕ್ತಿಗಳ ಸಂಪರ್ಕ ದೊರೆಯುತ್ತೆ ಅಂತಲೇ ಹೇಳಬಹುದು. ನಿಮ್ಮ ನಿಷ್ಠೂರದ ನಡವಳಿಕೆ ಕೆಲವರಿಗೆ ಬೇಸರವನ್ನು ಉಂಟು ಮಾಡುತ್ತೆ. ನೀವು ಯಾರ ಜೊತೆನೇ ಮಾತಾಡಬೇಕಾದ್ರೂ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತೀರಾ. ಆದ್ರಿಂದ ನೀವು ಸ್ವಲ್ಪ ಕಷ್ಟನ ಅನುಭವಿಸ್ತೀರಾ ಅಂತಲೇ ಹೇಳಬಹುದು. ಕುಟುಂಬದಲ್ಲಿ ಹೊಂದಾಣಿಕೆಯ ಗುಣ ಇರೋದಿಲ್ಲ. ಅನಾರೋಗ್ಯದ ಸಮಸ್ಯೆಗಳು ಪದೇ ಪದೇ ಕಾಡ್ತಾ ಇರುತ್ತೆ. ಕುಟುಂಬದಿಂದ ಹಿರಿಯರಿಂದ ಹಣ ಸಹಾಯ ದೊರೆಯುವ ಸಾಧ್ಯತೆ ಇದೆ. ಕುಟುಂಬದ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿ ಇರುತ್ತದೆ ಅಂತಲೇ ಹೇಳಬಹುದು.
ಅಥವಾ ಪತ್ನಿಯಿಂದ ಜೀವನದ ನೋವುಗಳು ದೂರವಾಗುತ್ತದೆ. ಉದ್ಯೋಗದಲ್ಲಿ ಕಠಿಣ ಸಮಸ್ಯೆಗಳನ್ನು ಎದುರಿಸ್ತೀರಾ. ದ್ವೇಷದ ಭಾವನೆ ಇರೋದಿಲ್ಲ. ಆದರೂ ಕೂಡ ಮನಸ್ಸಿನಲ್ಲಿ ಅವ್ರು ಆ ಥರ ಅಂದರು, ಈ ಥರ ಅಂದರು, ನಮ್ಗೆ ನೋವು ಮಾಡಿದ್ರು ಅಂತ ಯಾವಾಗಲೂ ನಿಮಗೆ ನೀವೇ ಯೋಚನೆ ಮಾಡ್ಕೊಂಡು ಕೊರಗೋ ಅಂತ ಮನಸ್ಥಿತಿ ಇರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಆ ಥರ ಯೋಚನೆ ಮಾಡಬೇಡಿ. ಯಾಕಂದರೆ ನೀವು ಮುಂದೆ ನಿಮಗೆ ಒಬ್ಬರು ಅವಮಾನ ಮಾಡಿದ್ದಾರೆ ಅಂದರೆ ನೀವು ಅವ್ರಿಗಿಂತ ದೊಡ್ಡ ಮಟ್ಟದಲ್ಲಿ ಸ್ಥಾನವನ್ನು ತಲುಪಿ ನೀವು ಅವ್ರಿಗೆ ಒಂದು ಪ್ರತಿ ಉತ್ತರನ ಕೊಡುವಂಥ ಸಮಯ ಹತ್ತಿರಕ್ಕೆ ಬಂದಿದೆ. ಆಂತರಿಕ ಶತ್ರುಗಳು ಅಧಿಕವಾಗಿರ್ತಾರೆ. ಮಾತಿನಲ್ಲಿ ನಿಮ್ಮನ್ನು ಗೆಲ್ಲೋಕೆ ಯಾರ ಕೈಲೂ ಸಾಧ್ಯ ಇಲ್ಲ. ವಿದ್ಯಾರ್ಥಿಗಳಿಗೆ ವಿಶೇಷವಾದ ಅವಕಾಶಗಳು ದೊರೆಯುತ್ತದೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಆಸಕ್ತಿನ ತೋರಿಸ್ತೀರಾ ಈ ಒಂದು ಸಮಯದಲ್ಲಿ ಅಂತಲೇ ಹೇಳ್ಬಹುದು. ಈ ರಾಶಿಯಲ್ಲಿರುವಂಥ ವ್ಯಕ್ತಿಗಳಿಗೆ ಇನ್ನು ಮುಂದೆ ಎಲ್ಲ ಕೂಡ ಉತ್ತಮವಾಗಿ ಒಳ್ಳೆಯದಾಗ್ತಾ ಹೋಗುತ್ತೆ. ನೀವು ನಂಬಿದಂಥ ದೇವರು ನಿಮಗೆ ಶಕ್ತಿನ ಕೊಡ್ತಾರೆ ಅಂತಲೇ ಹೇಳ್ಬಹುದು. ಇನ್ನು ಮುಂದಿನ ರಾಶಿ ಬಂದು ಸಿಂಹರಾಶಿ. ಸಿಂಹರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಆರೋಗ್ಯದಲ್ಲಿ ತೊಂದರೆ ಇದ್ರೂ ಕೂಡ ಬೇಗನೆ ಹುಷಾರಾಗ್ತಾರೆ ಅಂತಲೇ ಹೇಳ್ಬಹುದು. ಪ್ರಯೋಜನವಿಲ್ಲದ ವಿಚಾರಗಳಿಂದ ಮಾನಸಿಕವಾಗಿ ತೊಂದರೆಗಳು ಬರ್ತಾನೆ ಇರುತ್ತೆ. ಅನಗತ್ಯವಾದ ಮಾತುಕತೆ ಇಷ್ಟ ಆಗೋದಿಲ್ಲ. ಆದರೂ ಕೂಡ ಕೆಲವೊಂದ್ಸತಿ ಫ್ರೆಂಡ್ಸ್ಗಳ ಜೊತೆ ಅಥವಾ ಫ್ಯಾಮಿಲಿ ಜೊತೆ ನೀವು ಇಷ್ಟ ಇಲ್ಲದೆ ಇದ್ರೂ ಬೇಡದಿರೋ ಮಾತುಕತೆನ ಆಡಿ ಮನಸ್ಸಿಗೆ ನೋವನ್ನ ಮಾಡ್ಕೊಳ್ತೀರಾ. ಮೌನ ಏಕಾಂತದಲ್ಲಿ ನಿಮಗೆ ನೆಮ್ಮದಿಯನ್ನು ಕಾಣುವಂತಹ ಒಂದು ಸಮಯ ಆಗಿರುತ್ತೆ. ಪ್ರವಾಸಗಳಿಗೆ ಹಣವನ್ನು ವೆಚ್ಚ ಮಾಡ್ತೀರಾ. ವಿದ್ಯಾರ್ಥಿಗಳಿಗೆ ಶುಭ ದಿನ ಇರುತ್ತೆ. ಸಮಾಜದಲ್ಲಿ ಗೌರವವಾದ ಸ್ಥಾನಮಾನವನ್ನು ಅಲಂಕರಿಸಬಹುದು. ಎಲ್ಲರನ್ನ ಸ್ನೇಹದ ಮನೋಭಾವನೆಯಿಂದ ನೋಡ್ತೀರಾ. ಉತ್ತಮವಾದ ಆರೋಗ್ಯ, ದಾಂಪತ್ಯದಲ್ಲಿರುವಂತಹ ತೊಡಕುಗಳು ದೂರ ಆಗುತ್ತೆ. ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕು. ಈ ಒಂದು ಯುಗಾದಿ ಹಬ್ಬದಿಂದ ಕುಟುಂಬ ಸದಸ್ಯರು ಮಾತ್ರ ನೀವು ನಂಬಬೇಕಾಗುತ್ತೆ. ಏಕೆಂದರೆ ಬೇಡದ ಜವಾಬ್ದಾರಿಗಳಿಂದ ಮಾನಸಿಕವಾಗಿ ಒತ್ತಡನ ಎದುರಿಸಬೇಕಾದ ಪರಿಸ್ಥಿತಿ ಬರುತ್ತೆ ಅಂತಲೇ ಹೇಳಬಹುದು. ನೀವು ನಿಮ್ಮ ಕುಟುಂಬನ ಚೆನ್ನಾಗಿ ನೋಡ್ಕೊಳ್ಳಿ ಮತ್ತು ನಿಮ್ಮ ಆರೋಗ್ಯನ ನೋಡ್ಕೋಬೇಕಾಗುತ್ತೆ. ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ದೊರೆತ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಳ್ಳೋದ್ರಿಂದ ನೀವು ದೊಡ್ಡ ಮಟ್ಟದ ಒಂದು ಯಶಸ್ಸನ್ನು ಕಂಡುಕೊಳ್ಬಹುದು. ಈ ಯುಗಾದಿ ಹಬ್ಬದಿಂದ ಹಣವನ್ನು ಸರಿಯಾದ ಹಾದಿಯಲ್ಲಿ ಬಳಸ್ತೀರಾ. ಪ್ರತ್ಯೇಕವಾಗಿರಲು ಇಷ್ಟವನ್ನು ಪಡ್ತೀರಾ. ಅಷ್ಟೇ ಅಲ್ಲದೆ ನಿಮ್ಮ ಮನಸ್ಸು ಯಾವಾಗಲೂ ಒಂದು ಒಳ್ಳೆಯ ರೀತಿಯಲ್ಲೇ ಇರುತ್ತೆ ಅಂತಲೇ ಹೇಳ್ಬಹುದು. ಸೇಡಿನ ಮನೋಭಾವನೆ ಇರೋದಿಲ್ಲ. ನಿಮಗೆ ಯಾರೇ ಒಬ್ಬರು ವ್ಯಕ್ತಿ ಕೆಟ್ಟದ್ದು ಮಾಡಿದ್ರು ಕೂಡ ನೀವು ಒಂದು ಒಳ್ಳೆಯದನ್ನು ಮಾಡ್ತೀರಾ. ಶಾಸ್ತ್ರ ಸಂಪ್ರದಾಯದಲ್ಲಿ ನಂಬಿಕೆ ಹೆಚ್ಚಾಗ್ತಾ ಹೋಗುತ್ತೆ ಅಂತಲೇ ಹೇಳಲಾಗುತ್ತದೆ. ಮುಂದಿನ ರಾಶಿ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ಸಮಯದಲ್ಲಿ ಉತ್ತಮವಾದ ಒಂದು ಕೆಲಸನ ಆರಂಭಿಸಿದ್ರೆ ಎಲ್ಲ ರೀತಿಯ ಕೆಲಸ ಕಾರ್ಯದಲ್ಲೂ ಕೂಡ ಯಶಸ್ಸು ಅನ್ನೋದು ದೊರೆಯುತ್ತೆ. ಉದ್ಯೋಗದಲ್ಲಿ ನಿಮ್ಮ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಮಕ್ಕಳನ್ನ ಕೂಡ ಒಂದು ಸನ್ಮಾರ್ಗದಲ್ಲಿ ಬೆಳೆಸ್ತೀರಾ. ಶಾಂತ ಸ್ವಭಾವಿಗಳಾಗಿ ಬಂದಂತಹ ಸಮಸ್ಯೆಗಳನ್ನ ಎದುರಿಸ್ತೀರಾ ಅಂತ ಹೇಳ್ಬಹುದು. ನಿಮ್ಮ ಆತ್ಮವಿಶ್ವಾಸ ನಿಮಗೆ ಆಸರೆಯಾಗುತ್ತೆ. ಕುಟುಂಬದಲ್ಲಿ ಉತ್ತಮವಾದ ಸಹಕಾರ ದೊರೆಯುತ್ತೆ. ನಿಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿಗಳು, ಸವಾಲುಗಳನ್ನ ನೀವು ಒಪ್ಕೊಂಡು ಎಲ್ಲ ನಿಭಾಯಿಸುವಲ್ಲಿ ಯಶಸ್ಸನ್ನು ಗಳಿಸ್ಕೊಳ್ತೀರಾ. ಹಣದ ತೊಂದರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನಿಮಗೆ ದೇವರ ಆಶೀರ್ವಾದದ ಜೊತೆಗೆ ಗ್ರಹಗಳ ಒಂದು ಸಂಚಾರ ಉತ್ತಮವಾಗಿರೋದ್ರಿಂದ ಜೀವನದಲ್ಲಿ ನೀವು ಇಷ್ಟಪಟ್ಟಂತಹ ಎಲ್ಲ ರೀತಿಯ ಕನಸುಗಳು ನನಸಾಗುತ್ತೆ ಅಂತಲೇ ಹೇಳಬಹುದು. ಇನ್ನು ಸಾಕು ಪ್ರಾಣಿಗಳಿಗಾಗಿ ಹೆಚ್ಚಿನ ಹಣವನ್ನು ಖರ್ಚು ಮಾಡಬೇಕಾದ ಸಮಯ ಬರುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಆತುರದಾಗಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಉದ್ಯೋಗದಲ್ಲಿ ಉನ್ನತಿಯನ್ನು ಪಡ್ಕೊಳ್ತೀರಾ ಅಂತಲೇ ಹೇಳ್ಬಹುದು. ಯಾಕಂದರೆ ಈ ಒಂದು ಯುಗಾದಿಯಿಂದ ನೀವು ಎಲ್ಲನೂ ಆಟದಿಂದ ಗೆಲ್ಲುವಂತಹ ಗೆಲುವನ್ನು ಸಾಧಿಸೇ ಸಾಧಿಸ್ತೀರಾ. ಇನ್ನು ನಿಮ್ಮ ಎಲ್ಲ ರೀತಿಯ ಒಂದು ಈ ಜೀವನದಲ್ಲಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಹಣವನ್ನು ಉಳಿಸುವ ಯೋಜನೆ ಕೂಡ ಉತ್ತಮವಾಗಿ ಮುಂದುವರಿಯುತ್ತೆ ಅಂತಲೇ ಹೇಳಬಹುದು. ಇನ್ನು ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಈ ಒಂದು ಸಮಯದಲ್ಲಿ ಉತ್ತಮವಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಉತ್ತಮ ಆದಾಯ ಇರುತ್ತೆ, ಆದರೂ ಕೂಡ ಕಷ್ಟಕ್ಕೆ ಹೆದರದೆ ಎಲ್ಲ ಒಂದು ತೀರ್ಮಾನನ ಉತ್ತಮವಾಗಿ ತೆಗೆದುಕೊಂಡು ನಿಮ್ಮ ಜೀವನದಲ್ಲಿ ನೀವು ಮುಂದೋಗ್ತೀರಾ. ಸದಾ ನೀವು ಚುರುಕಿನಿಂದ ವರ್ತಿಸ್ತೀರಾ. ಮಕ್ಕಳ ತಂಪನ್ನು ಒಪ್ಕೊಳ್ಳೋದಿಲ್ಲ, ಆದರೂ ಕೂಡ ಮಕ್ಕಳನ್ನ ಶಿಕ್ಷಿಸೋದಿಲ್ಲ. ಮಾತನ್ನು ಕಡಿಮೆ ಮಾಡಿ ಮೌನದಿಂದ ಬಾಳಿದ್ರೆ ನಿಮಗೆ ಯಾರು ಕೂಡ ನಿಮ್ಮನ್ನ ಸೋಲ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳೋಕ್ಕಾಗುತ್ತೆ. ನಿಮ್ಮನ್ನು ನೀವು ಬಂಧುಗಳು ವಿಶೇಷವಾಗಿ ಗೌರವಿಸ್ತಾರೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ಲಾಭವಿದೆ. ವಿರೋಧಿಗಳು ಬಳಿಯೇ ನೀವು ಇರ್ತೀರಾ, ಆದರೂ ಕೂಡ ಬುದ್ಧಿವಂತಿಕೆಯಿಂದ ವರ್ತಿಸ್ತೀರಾ ಅಂತಲೇ ಹೇಳಬಹುದು. ಈ ಒಂದು ಯುಗಾದಿ ಹಬ್ಬದಿಂದ ನೀವು ನಾಯಕರಾಗಿ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತೀರಾ. ಹಠದಿಂದ ಜಯವನ್ನು ಸಾಧಿಸ್ತೀರಾ. ಕುಟುಂಬದಲ್ಲಿನ ಬೇಸರ ಮನೆ ಮಾಡಿರುತ್ತೆ, ಆದರೂ ಕೂಡ ಮನೆಯಲ್ಲಿರುವಂತಹ ಎಲ್ಲ ರೀತಿಯ ನಕಾರಾತ್ಮಕ ತೊಂದರೆಗಳು ಈ ಒಂದು ಯುಗಾದಿಯಿಂದ ದೂರ ಆಗುತ್ತೆ. ಉದ್ಯೋಗದ ಸಮಸ್ಯೆಗಳು ದೂರ ಆಗುತ್ತೆ. ಎಲ್ಲ ರೀತಿಯ ದೀರ್ಘಕಾಲದ ತೊಂದರೆಗಳಿಂದ ಪರಿಹಾರನ ಪಡ್ಕೊಳ್ತೀರಾ. ಕೋರ್ಟ್ ಕೇಸ್ ವ್ಯವಹಾರದಲ್ಲಿ ನಿಮ್ಮಂತೆ ಜಯ ಆಗುತ್ತೆ. ನಿಮಗೆ ಆಕರ್ಷಕ ವಸ್ತುಗಳನ್ನು ತೆಗೆದುಕೊಳ್ಳಲು ಅಥವಾ ಯಾವುದಾದ್ರೂ ಇಷ್ಟವಾದಂಥ ವಸ್ತುಗಳಿಗೋಸ್ಕರ ಹಣವನ್ನು ಖರ್ಚು ಮಾಡುವಂತಹ ಪರಿಸ್ಥಿತಿಗಳು ಬರ್ತಾ ಇರುತ್ತೆ. ಆದರೆ ನೀವು ಎಷ್ಟು ಹಣನ ಖರ್ಚು ಮಾಡ್ತೀರೋ ಅದು ಎರಡರಷ್ಟು ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಈ ಒಂದು ವರ್ಷ ನಿಮಗೆ ಸಾಧ್ಯ ಆಗುತ್ತೆ ಅಂತಲೇ ಹೇಳಬಹುದು. ಇನ್ನು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇಷ್ಟೆಲ್ಲ ಲಾಭ ಹಾಗೂ ಅದೃಷ್ಟವನ್ನು ಬರಮಾಡಿಕೊಂಡು ಜೀವನದಲ್ಲಿ ಅತ್ಯುತ್ತಮವಾದ ಸುಖ ಸಂತೋಷನ ಪಡ್ಕೊಳ್ತಾರೆ. ಇನ್ನು ಮುಂದೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಜೀವನದಲ್ಲಿ ಎಲ್ಲವೂ ಕೂಡ ಉತ್ತಮವಾಗಿ ಒಳ್ಳೆಯದಾಗ್ತಾನೆ ಹೋಗುತ್ತೆ ಅಂತ ಹೇಳಬಹುದು. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ನಾವೆಲ್ಲರೂ ಬದುಕನ್ನ ಎದುರಿಸೋಣ. ನಮಗೆ ಅಂತ ಒಂದು ಶಕ್ತಿ ಆಧ್ಯಾತ್ಮದಿಂದ ದೇವರ ದಯೆಯಿಂದ ಬರುತ್ತೆ. ಸರ್ವೇ ಜನ ಸುಖಿನೋ ಭವಂತು. ಈ ರೀತಿಯಾಗಿ ಹೇಳ್ತಾ ಎಲ್ಲರೂ ಕೂಡ ಸಂತೋಷವಾಗಿ ಈ ಒಂದು ಯುಗಾದಿ ಹಬ್ಬನ ಆಚರಿಸಲಿ. ಅವ್ರಿಗೆ ಇರುವಂಥ ಕಷ್ಟಗಳು ದೂರವಾಗಲಿ, ಸುಖ ಅನ್ನೋದು ಸಿಗಲಿ, ಹಣದ ಸಮಸ್ಯೆಗಳು ಸಾಲದ ಸಮಸ್ಯೆಯಿಂದ ಪರಿಹಾರ ದೊರೀಲಿ ಅಂತ ದೇವರ ಹತ್ರ ಕೇಳ್ಕೊಳ್ತಾ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.